MAN DHWANI ವಾಹಿನಿಗೆ ಸುಸ್ವಾಗತ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಬಸ್ಮೆ, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷ, ಗ್ರಾಮಾಂತರ. ಈ ಒಂದು ಏನು ಕೃತ್ಯ ಇದು ನಡೆದಿದೆ, ಬಹಳ ಒಂದು ಅಸಹನೀಯ ಅಸಭ್ಯ ಕೃತ್ಯ ಆಗಿದೆ. ಹಾಗೂ ಇಂಥ ಒಂದು and this is pre planned ಅಂತಲೇ ಕಾಣಿಸ್ತದೆ. ಯಾಕಂದರೆ ಅದು ಏನು ದ್ವೇಷ ಒಮ್ಮೆ ಹುಟ್ಟಿ ಬಂದು ಮಾಡುವಂಥ ಕೃತ್ಯ ಅಲ್ಲ. ಯಾಕಂದರೆ ಕೊಲೆ ಎಂಬುದು ಬಹಳ ದುರಂತದ ಕೆಲಸ. ಆ ಒಂದು ಹೆಣ್ಮಗಳು ಒಂದು ಕಾಲೇಜಿಗೆ ಹೋದಾಗ ಈ ರೀತಿ ಮೋಹದ ಒಂದು ಜಾಲೆಯನ್ನು ಹಾಕಿಸಿ ಬಲೆಯಲ್ಲಿ ಅವಳನ್ನು ಬೀಳುವಂಗೆ ಮಾಡಿದರು. ಮಾಡಲಿ ಒಪ್ಪಲಿಲ್ಲ ಅನ್ನೋಗೋಸ್ಕರ ಈ ರೀತಿ ಕೊಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರತಿಯೊಬ್ಬರು ವಿಚಾರ ಮಾಡಬೇಕು. ಇದೇ ರೀತಿ ನಮ್ಮ ಯುವತಿಯರ ಮೇಲೆ ಹಲ್ಲೆ ಆಗ್ತಾ ಹೋದರೆ ಮುಂದೆ ನಮ್ಮ ಭಾರತ ದೇಶದ ಯುವತಿಯರಿಗೆ ಎಲ್ಲಿ ಹೋಗಿ ಅವರು ವಿದ್ಯಾಭ್ಯಾಸವನ್ನು ಅರ್ಹ ಅರ್ಹತೆ ಪಡಿಬೇಕು, ಯಾವ ರೀತಿ ಅವರಿಗೆ ಒಂದು ನಾವು ಭವಿಷ್ಯವನ್ನು ನಿರ್ಮಿಸಲಿಕ್ಕೆ ಸಾಧ್ಯ ಅನ್ನೋದು ಪ್ರತಿಯೊಬ್ಬರು ವಿಚಾರ ಮಾಡಬೇಕು. ಇಂಥ ಒಂದು ಕೃತ್ಯಗೆ ನಿರ್ಧಾರ ಆಗಲೇ ತೆಗೆದುಕೊಂಡು ಅಲ್ಲೇ ಅವರಿಗೆ ಒಂದು ಶಿಕ್ಷೆ ಆಗುವಂಥ ಒಂದು ವ್ಯವಸ್ಥೆ ಬರಬೇಕು. ಪ್ರತಿಯೊಬ್ಬರ ಎದುರುಗಡೆ ಮುಂದೆನೇ ಅವರಿಗೆ ಒಂದು ಈ ಶಿಕ್ಷೆಯನ್ನು ಕೊಟ್ಟರೆ ಮಾತ್ರ ಜ ಇನ್ನೊಬ್ಬರಿಗೆ ಅದು ಹೆದರಿಕೆ ಉಳ್ಳಾಗ್ತದೆ. ಇಲ್ಲದ್ರೆ ಇದೇ ರೀತಿ ಮುಂದುವರಿಯುವುದು ಒಂದು ಸಾಧ್ಯತೆವಿದೆ. ಇದನ್ನು ನಮ್ಮ ಸರ್ಕಾರದವರು ಬಹಳ ಸೀರಿಯಸ್ ಇಶ್ಯೂ ಅಂತ ತೆಗೆದುಕೊಂಡು ಎರಡೇ ದಿನದಲ್ಲಿ ಅವರಿಗೆ ಒಂದು ಶಿಕ್ಷೆ ಕೊಡುವಂಥ ಒಂದು ವ್ಯವಸ್ಥೆ ಮಾಡಬೇಕಂತ ನಮ್ಮ ಅನಿಸಿಕೆ. ಯಾರಿಗೂ ಈ ರೀತಿಯ ಒಂದು ಅನುಭವಿಸಬಾರ್ದು ಯಾರು. ಯಾಕಂದರೆ ಯಾರೇ ಇರಲಿ, ಅವರು ಕಾಂಗ್ರೆಸ್ದವರೇ ಇರಲಿ, ಬಿ ಜೆ ಪಿದವರೇ ಇರಲಿ, ಯಾರೇ ಇದ್ರೂ ಒಬ್ಬ ಹೆಣ್ಮಗಳಿಗೆ ಈ ರೀತಿ ಬೆಳೆಸಿ ಜನ್ಮ ಕೊಟ್ಟು ಈ ರೀತಿ ಬೆಳೆಸಿ ಒಂದು ಶಾಲೆಗೆ ಅವಳ ಭವಿಷ್ಯಕ್ಕಾಗಿ ಅವಳಿಗೆ ಅಲ್ಲಿ ಹಾಕಿ ಈ ರೀತಿ ಒಂದು ಹೋಗಿದ್ರು ಒಂದು ಹೆಣ್ಮಗು ಅವಳ ಡೆಡ್ ಬಾಡಿ ಬರುವುದು ಅಂದರೆ ಎಷ್ಟು ಅವರಿಗೆ ತೊಂದರೆ ಆಗಿರ್ಬೋದು ಅಂತಂದರೆ ನಾವು ಊಹಿಸ್ಲಿಕ್ಕೂ ಸಾಧ್ಯವಿಲ್ಲ. ಇದು ಯಾರಿಗೂ ಆಗಬಾರ್ದು, ಕಾಂಗ್ರೆಸ್ದವರೇ ಇರಲಿ ಯಾರೇ ಇರಲಿ, ಯಾವ ಮನುಷ್ಯನಿಗೂ ಯಾವ ತಂದೆ ತಾಯಿಗೂ ಈ ರೀತಿಯ ಅನುಭವ ಆಗಬಾರ್ದು.
ನನ್ನ ಹೆಸರು ರಾಜೇಶ್ವರಿ ಒಡೆಯರ್ ಅಂತೇಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮಹಿಳಾ ಮೋರ್ಚಾ. ಇದೊಂದು ಕೃತ್ಯ ನೋಡಿದರೆ ಏನು ಅನ್ನಿಸ್ತೈತೆ ಅಂದ್ರೆ, ನಾ ಎಲ್ಲೋ ನಮ್ಮ ಮನೆಯಲ್ಲಿ ಏನೋ ಆಗೈತೇನೋ ಅಂತ ಭಾಸವಾಗ್ತೈತಿ. ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತೈತೋ ಏನು, ನಾವು ಪಾಲಕರನ್ನ ಕಣ್ಣು ಮುಚ್ಕೊಂಡು ಕುಂತೀವಿ. ಇಂಥ ದುರಾಡಳಿತ ಸರ್ಕಾರದ ನಡುವೆ ನಮ್ಮ ಮಹಿಳೆಯರು, ನಮ್ಮ ಮಕ್ಕಳನ್ನ ನಾವು ಹೇಗಪ್ಪ ಹೊರಗೆ ಬಿಡೋದು ಅನ್ನೋದನ್ನು ನಮಗೊಂಥರ ಭಾಳ ಮುಜುಗರ ಆಗ್ತೈತಿ, ಬೇಸರ ಆಕೈತಿ, ದುಃಖನೂ. ಈಗ ಮಗುವಿನ ಒಂದು ಕೃತ್ಯ ನೋಡಿದ್ರೆ ನಮ್ಮ ಮನುಷ್ಯನೊಳಗೆ, ಹೆಣ್ಮಕ್ಳ ಮನುಷ್ಯನೊಳಗೆ ರಕ್ತ ಕುದೀತೈತಿ. ಯಾಕೆ ಕುದೀತೈತಿ ಅಂದ್ರೆ, ಸರ್ಕಾರದವ್ರಿಗೆ ಅವ್ರು ಈ ರೀತಿ ಎಲ್ಲ ಪ್ರಚೋದನೆ ಕೊಡ್ತಾರೆ. ನಮ್ಮ ಸರ್ಕಾರದಲ್ಲಿ ಹೇಗಾಗಿದೆ ಅಂತಂದ್ರೆ, ಎಲ್ಲ ಕಡೆ ಗುಂಡಾಗರ್ದಿ, ಎಲ್ಲ ಕಡೆ ಕೊಲೆ ಸುಲಿಗೆಗಳು ಸರ್ವೇ ಸಾಮಾನ್ಯ ಆಗಿಬಿಟ್ಟಾವೆ. ಹೆಂಗೈತೆ ಅಂದ್ರೆ, ಹೆಣ್ಮಕ್ಳು ಹೊರಗೆ ಬರೋದಕ್ಕೂ ಹೆದರ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಏನು ಮಾಡ್ಬೇಕಂದ್ರೆ, ಕೆಲವೊಂದು ರಾಜ್ಯಗಳಲ್ಲಿದೆ, ಹೆಂಗಿದೆ ಅಂದ್ರೆ ಬುಲ್ಡೋಜರ್ ಸರ್ಕಾರ ಅಂತಿದೆ. ಅದನ್ನು ನಮ್ಮ ಕರ್ನಾಟಕದಲ್ಲಿ ಆತಂದ್ರೆ ಇಂಥ ಗುಂಡಾಗರ್ದಿಗಳನ್ನೆಲ್ಲ ನಾವು ಮನೆಯೊಳಗೆ ಮಲಗಿಸ್ಬೋದು. ಯಾಕಂದ್ರೆ ಮಹಿಳೆಯರಿಗೆ ಸ್ವತಂತ್ರ ಸಿಕ್ಕಂಗೆ ಆಕತ್ರಿ. ಆದ್ರೆ ಕರ್ನಾಟಕದ ನಮ್ಮ ಮಹಿಳೆಯರಿಗೆ ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ ಅಂತ ನನ್ನ ಭಾವನೆ ಬರ್ತೈತಿ. ಒಂದು ಹೆಣ್ಣು ಮಗು ಶಾಲೆಗೆ ಹೋದದ್ದು, ಹೆಣ್ಣು ಮಗುವಿನ ಮೇಲೆ ಇಂಥ ಕೃತ್ಯ ನಡೀತೈತಿ ಅಂದ್ರೆ ಅವ್ರ ತಂದೆ ತಾಯಿನೂ ಅವ್ರ ಅಪ್ಪ ಹುಟ್ಟಿದವರೇ ಇರ್ಬೋದಲ್ರಿ. ನಾನು ನೇರವಾಗಿ ಕೇಳ್ತೇನೆ ಮಾಧ್ಯಮದ ಮುಖಾಂತರ, ತಮ್ಮ ಮಗನ ಹಡಿಬೇಕಾದ್ರೆ ನನ್ನ ತಾವು ಒಂದು ಅಚಲ ನಿರ್ಧಾರದಿಂದ ಹಡಿದಿರ್ತೀರಿ, ಒಳ್ಳೆ ಮಗು ಭವಿಷ್ಯ ಕೊಡ್ಬೇಕಂತ. ಅಂಥ ಮಗಗ ಇವತ್ತು ಕಠಿಣ ಶಿಕ್ಷೆ ಹೆಂಗೆ ಆಗ್ಬೇಕಂತಂದ್ರೆ, ಇನ್ನೊಂದು ನಾನು ಏನು ಹೇಳ್ತಿದ್ದೀನಿ, ಈ ಕಾಂಗ್ರೆಸ್ ಸರ್ಕಾರ ಏನು ಕಣ್ಣು ಮುಚ್ಕೊಂಡು ಕುಂತೀರಿ? ಗೊತ್ತಾಕೈತಿಲ್ಲ ಇದು ನಮ್ಗೆ. ಎಷ್ಟು ಇದಕ್ಕೆ ಎಷ್ಟು ಟೈಮ್ ಕೊಡೋರು ನೀವು? ಅಲ್ರಿ, ಎಷ್ಟೊತ್ತಾದರೂ ನೀವು ಇದ್ರ ಬಗ್ಗೆ ರೆಸ್ಪಾನ್ಸ್ ಇಲ್ಲ. ಯಾರೇ ಹೇಳ್ತಾರೆ ಆಗೈತಿ, ಅಚಾತುರ್ಯ ಆಗೈತಿ, ಹಾಗೆ ನಡೆದೈತಿ, ಹೀಗೆ ನಡೆದೈತಿ. ಯಾರು ಕೇಳೋರು, ಯಾರು ಹೇಳೋರು ಇದನ್ನು? ಇದಕ್ಕೆ ಕಠಿಣ ಶಿಕ್ಷೆ ಆಗಲೇಬೇಕು. ಆ ತಂದೆ ತಾಯಿ ಪರವಾಗಿ ನಾವಿದ್ದೀವಿ, ನ್ಯಾಯದ ಪರವಾಗಿ ನಾವು ಹೋರಾಡಕ್ಕೆ ರೆಡಿ ಇದ್ದೀವಿ. ಆದ್ರೆ ಈ ಸರ್ಕಾರ ಏನೈತಿಲ್ಲ, ಕಾಂಗ್ರೆಸ್ ಸರ್ಕಾರ ತಕ್ಕ ಶಾಸ್ತ್ರ ತಕ್ಕ ಪಾಠ ಆ ಹುಡುಗನಿಗೆ ಕೊಟ್ರೆ ಸರಿ, ಇಲ್ಲಾಂದ್ರೆ ನಾವು ಇರೋ ಕರ್ನಾಟಕದ ಎಲ್ಲ ಮಹಿಳೆಯರು ಸೇರಿ ಅವನು ಎಲ್ಲದಾನ ಹುಡುಕ್ಯಾಡಿ ತೊಗೊಂಡು ಬಂದು ನಾವು ಅವನಿಗೆ ಶಿಕ್ಷೆ ಕೊಡುವಂಥ ನಿರ್ಧಾರ ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಗೇರಿಸಿ ಗಲ್ಲಿಗೇರಿಸಿ, ಬೆಕ್ಕೇ ಬೆಕ್ಕು, ಬೆಕ್ಕೇ ಬೆಕ್ಕು. ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆಕ್ಕೇ ಬೆಕ್ಕು. We want, we want. ಜಿಂದಾಬಾದ್ ಬೋಲೋ ಜಿಂದಾಬಾದ್, ಜಿಂದಾಬಾದ್ ಬೋಲೋ ಜಿಂದಾಬಾದ್.
ಕೆ ಎಲ್ ಇ ಕಾಲೇಜ್ ವತಿಯಿಂದ ಬೆಳಗಾವಿ ಶೇಷಗಿರಿ. ಸೊ ಇದೆಲ್ಲ ಸೀನ್ ಅದು ಎಲ್ಲ ನೋಡಿದ್ಮೇಲೆ ನನಗೇನು ಅನ್ಸುತ್ತೆ, ಅವಂಗೆ ಬರೀ ಗಲ್ಲು ಶಿಕ್ಷೆ ಅಷ್ಟೇ ಆಗಬಾರ್ದು. ಗಲ್ಲು ಶಿಕ್ಷೆ ಹೆಂಗೆ ಆಗ್ಬೇಕಂದ್ರೆ ಚಿತ್ರಹಿಂಸೆ ಕೊಟ್ಟು ಗಲ್ಲು ಶಿಕ್ಷೆ ಆಗ್ಬೇಕು. ಆ್ಯಕ್ಚುಲಿ ಗಲ್ಲು ಶಿಕ್ಷೆ ಅಂದ್ರೆ ಏನೋ ಒಂದು ಸತಿ ಮಾಡಿ ಹೋಗ್ಬಿಡ್ತಾರೆ. ಅವಳಿಗೆ ಅವನ ನೈನ್ ಸತಿ ಲೈಕ್ ನೈನ್ ಸತಿ ಚುಚ್ಚಿದಾನ ಅವನು. And even C C T V camera ಒಳಗೆ ಯಾರು ನೋಡ್ತಾ ಇದಾರ ಅವ್ರಂಗೆ ನಗಬಾರ್ದು.
ಆ್ಯಂಡ್ ಅವ್ರು ಒಂದು ಬೇರೆ ವರ್ಡ್ ಯೂಸ್ ಮಾಡಿದ್ದಾರೆ. ಸೊ ಅವಳಿಗೆ ಹಂಗೆ ಮಾಡಬಾರ್ದಿತ್ತು ಅವ್ರು. ಸೊ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೋಬೇಕಂತ. ಆ್ಯಕ್ಚುಲಿ ಅದು ವಿಡಿಯೋ ಒಳಗೆ ನೋಡಿದ್ಮೇಲೆ ಅವಳು ನಾಲ್ಕು ಹೆಜ್ಜೆ ಹಿಂದೆ ಸರ್ಕೊಂಡಿದ್ದಾಳೆ. ಅವಾಗ ಅವಳು ಅವಳು ಬ್ಯಾಗ್ ತೊಗೊಂಡಾದ್ರೆ ಅವ್ನು ದುಗಿಸ್ ಹೋಗ್ಬಿಡ್ಬೇಕಿತ್ತು, ಅಟ್ಲೀಸ್ಟ್ ಏನಾರೇ ಹೆಲ್ಪ್ ಮಾಡಿ. ಆ್ಯಂಡ್ ಅಲ್ಲಿ ನಿಂತವ್ರು ಕೂಡ ಏನಾರೇ ಒಂದು ನಾಲ್ಕು ಐದು ಜನ ಹೋಗಿ ಗುಂಪು ಮಾಡೋಂಗು ಇದು ಮಾಡ್ತಿದ್ರಂದ್ರೆ ಅವ್ನು ಅಂಜಿ ಓಡಿ ಹೋಗ್ತಿದ್ದ ಅಂತ ನನ್ನ ಅನಿಸಿಕೆ. ಆ್ಯಂಡ್ ಸೆಲ್ಫ್ ಡಿಫೆನ್ಸ್ ಅಂತೂ ಮೊದಲನ ಬೇಕು ಹುಡುಗಿಯರ್ಗೆ, ಒಂದು ಸ್ವಲ್ಪ ಬೋಲ್ಡ್ ಆಗ್ಬೇಕು ಆ್ಯಕ್ಚುಲಿ. ಅಂಜಿ ಹಿಂದೆ ಸರ್ಕೊಂಡ್ರೆ ಅವ್ರು ಹೆಚ್ಚು ಮಾಡ್ತಾರೆ ನಮ್ಗೆ. ಸೊ ಒಂದು ಸ್ವಲ್ಪ ಏನಾರೇ ಮಾಡ್ಬೇಕಂತ, ಕೆಳಗೆ ಏನೇ ಕಲ್ಲಿದ್ದರನ್ನು ಒಗೆದು ಬಿಡ್ಬೇಕಂತ ನಾನು. ಹಂಗೆ.
ಫಾಸಿ ಆಗ್ಬೇಕಂತ ಹೇಳಿ ಅನ್ಸಿಕೆ. ಆದ್ರ ಆಕಿಗೆ ಆಗಿದ್ದೆಲ್ಲ ಕೆಟ್ಟಾಗಿದ್ದೈತಿ. ಅವಂಗ ಏನೋ ಆಗೋದಂದ್ರೆ ಎಲ್ಲಾರ ಮುಂದೆ ಅವ್ನ್ ಕಾಣಿಸಿ ಎಲ್ಲ ಮಾಡಿನ ಅವಂಗ ಫಾಸಿ ಕೊಡ್ಬೇಕಂತ ಹೇಳಿ ಅನ್ಸ್. ಹಾಂ, ಅದಾಗ.
माझं नाव करुणा सुतार आहे. आता हे सगळं सीन बघून म्हणजे सगळं फॅमिली मेंबर्स पण घाबरतात की मुलींना कॉलेजला पाठवायचं की नाही. हे एक म आईबापांच्या मनामध्ये विचार येते की त्यांना कॉलेजला पाठवायचं की नाही. आणि आजकालच्या जनरेशनमध्ये एज्युकेशन किती इम्पॉर्टंट आहे हे सगळ्यांनाच माहीत आहे. बट असे सगळे सीन झाल्यावर आम्हाला पण एक टे टेन्शन येते की कॉलेजला कसं जायचं आणि आज काय होईल, आज आहे उद्या असेल पण का नाही असं हे. सो मुलींना एवढं स्ट्रॉंग व्हायला पाहिजे की समोरून कोण आपल्यावर हमला करत असेल तर त्यांना डिफेन्स करायची आमच्याकडे ताकद पाहिजे. ही आम्ही ताकद बाळगायला पाहिजे. आणि आज तिच्यासोबत झालं, उद्या आमच्याकडून पण होईल ह्याची गॅरंटी सगळ्यांनाच आहे. सो जे काय काय ते लव जिहाद वगैरे त्यांनी स्प्रेड करायला ते तुम्ही मनामध्ये घेऊ नका. तुमचे आई बाबा जे एवढं कष्टाने तुम्हाला कॉलेजला पाठवतात, सगळं करतात, मग तुम्ही ते सगळं लक्षात घेऊन तुम्हाला स मुलगा म्हणते की मी तुला हे करीन ते करीन, सग ते काय काय सांगतात, बट तुम्ही त्याच्यावर लक्ष घ्यायचं नाही. जे तुमचा मेन एम गोल आहे त्याच्यावर लक्ष द्यायला पाहिजे. अशी छपरी मुलं तर हजार येतात लाईफमध्ये, बट ह्या छपरी मुलांमुळे आमचे आई बाबा लहानाचं मोठं करतात आम्हाला आणि एवढे ह्या छपरी मुलांसाठी आम्ही त्यां आमचा जीव त्यांना हे करायला पाहिजे. सो हे सगळं बंद करायला पाहिजे. आणि जे कोणत्या मुलगीला मारलंय त्याची हिंमत किती झाली, कॅम्पसच्या आत येऊन त्यांना मुलगीचा जीव घातलाय, त्याला जगायचा हक्कच नाही. आणि ह्याच्यामुळे कोण कुठले पण मुलगीवर कुठला पण अत्याचार करतात त्याला जगायचा हक्कच नाही. उद्या जर गव्हर्नमेंट त्यांना सजा दिला नाही तर इथं जितके स्टुडंट्स आलेत त्यांनी सगळे मिळून त्या मुलग्याला फाशी द्यायलाच पाहिजे, ही मी माझी विनंती करते. Thank.
So we want justice for Neha. So it's not a joke, it's not a joke of a thing. ಎಂಥ ಕೆಟ್ಟ ಪರಿಸ್ಥಿತಿ ಬಂದೈತೆ ಅಂದ್ರೆ ಸಮಾಜ, ಈಗ ಹುಡುಗಿಯರು ಹೊರಗೆ ಹೋಗೋಕೆ ಆಗತ್ತೆ ಇಲ್ಲ. ಸೀರಿಯಸ್ಲಿ ಎಲ್ಲಾದರೂ ಹೋಗ್ಬೇಕಂದ್ರೆ there are lot of restrictions. ಅವ್ರ ಸಂಬಂಧ ಲೈಕ್ ಇಂಥವ್ರು ನಾವು ಹಿಂಗೆ ಬಿಟ್ರೆ ನಮ್ಮ ದೇಶ ಹಾಳಾಗ್ತೈತಿ. ಹಿಂಗೆ ಭಾಳಷ್ಟು ಲೈಕ್ ರೇಪ್ ಕೇಸಸ್ ಆಗ್ತೈತಿ, ಏನೇನಾರು ಆಗ್ತೈತಿ. ಸೊ ನೀವು ಎಲ್ಲರನ್ನೂ ಹಿಂಗೆ ಬಿಟ್ಕೊಂತಂದ್ರೆ ಯಾರಿಗೂ ಪನಿಷ್ಮೆಂಟ ಸಿಗತ್ತಿಲ್ಲ. ಸೊ ನಾವು ಕ್ರೂಷಿಯಲ್ ಕ್ರಿಟಿಕಲ್ ಕಂಡೀಷನ್ಸ್ನ ಇದು ತೊಗೊಲಿಲ್ಲ ಅಂದ್ರೆ ಇದು ಹಿಂಗೆ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಸೊ ನಾವು ಅವ್ರಿಗೆ ಗಲ್ಲು ಶಿಕ್ಷಣ ಅವಂಗ ಕೊಡಿಸ್ಬೇಕು ಫಯಾಜಿಗೆ, ಇಲ್ಲ ಅಂದ್ರೆ ಇದು ಇಲ್ಲಿಗೆ ಸ್ಟಾಪ್ ಆಗಂಗಿಲ್ಲ. ಸೊ ಹಿಂಗೆ ಲಾಟ್ ಆಫ್ ಕೇಸಸ್ ಬೆಂಗಳೂರು, ಡೆಲ್ಲಿ ಒಳಗೆ ಲಾಟ್ ಆಫ್ ರೇಪ್ ಕೇಸಸ್ ಆಗ್ಯಾವ. ಸೊ ನಾವು ಅವ್ರಿಗೆಲ್ಲ ಬಿಟ್ಟಿದ್ದೇವೆ, ಹಂಗೆ ಬಿಟ್ಟು ಪನಿಷ್ಮೆಂಟ್ ಕೊಟ್ಟಾರಿ. ಸೊ ನಾವು ನೆಕ್ಸ್ಟ್ ಇದೇ ಥರ ಮಾಡ್ಕೋತಾ ಹೋದ್ರೆ ನಮ್ಗೆ ಯಾವತ್ತೂ ಜಸ್ಟಿಸ್ ಇಲ್ಲ, ಎಸ್ಪೆಷಲಿ ವುಮನ್ಸಿಗೆ ಸಿಗತ್ತಿಲ್ಲ. We want justice for Neha.
ಅಂಥ ಹುಡುಗಿಯರಿಗೆ ಏನಿಲ್ಲ, ಅವ್ರ ಫ್ರೆಂಡ್ಸ್ ಎಲ್ಲ ಅವರಿಗೆ ತಿಳಿಸಿ ಹೇಳ್ಬೇಕಂತೇಳಿ ಇಷ್ಟಪಡ್ತೀನಿ. ಅವ್ರು ಅಕಸ್ಮಾತ್ ಅವ್ರ ಫ್ರೆಂಡ್ಸ್ ಹೇಳಿ ತಿಳ್ಕೊಳ್ಳಿಲ್ಲ ಅಂದ್ರೂ ಅಟ್ಲೀಸ್ಟ್ ಅವ್ರ ಪೇರೆಂಟ್ಸಿಗೆ ಹೇಳಿ ಅವಾಗ ತಿಳಿಸ್ಬೇಕಂತೇಳಿ ನನ್ನ ಇಷ್ಟ. ಇಲ್ಲಾಂದ್ರೆ ಅವ್ರ ಲೈಫು ಹಾಳು ಮತ್ತು ಅವ್ರ ಪೇರೆಂಟ್ಸ್ಗೂ ಭಾಳ ಪ್ರಾಬ್ಲಮ್ ಆಗ್ತೈತೆ ಆಮೇಲೆ ಹಂಗೆ.
ಐತಲ್ಲ ಇವತ್ತು ನಮ್ಗೆ ಲೈಕ್ ಭಾಳ ಇದನ್ನ ಆಗೈತಿ. ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಂಥದ್ದು ಏನೋ ಆಗ್ತೈತಿ ಒಂದು ಅಂಥೇಳಿ. ನಾವು ಒಂದೇ ಎಕ್ಸ್ಪೆಕ್ಟ್ ಏನು ಮಾಡತ್ತೇವೆ ಈಗ ಡಿ ಸಿ ಕಡೆಯಿಂದ ಅಂದ್ರೆ ಅವ್ರು ಜಸ್ಟಿಸ್ ಕೊಡ್ಬೇಕು. ಜಸ್ಟಿಸ್ ಅಂದ್ರೆ ಈಗ ಇದು ಇವತ್ತು ಹಿಂಗೆ ಆಗೈತಿ, ಅಕ್ಕಿಗೆ ಆಗೈತಿ ಅಂದ್ರೆ ನಾಳೆ ಅದು ಯಾರಿಗೂನ ಆಗ್ಬೋದು. ಸೊ ನಾವು ಒಂದೇ ಎಲ್ಲಾರ್ಗೂ ಕೇಳೋದು ಜಸ್ಟಿಸ್ ಕೊಡ್ರಿ. ಆಮೇಲೆ ಅವ್ನು ಯಾರು ಹಂಗೆ ಮಾಡ್ಯಾನಲ್ಲ ಅವ್ನ್ ಗಲ್ ಆಗ್ಬೇಕು, ಗಲ್ ಶಿಕ್ಷೆ ಆಗಬೇಕು ಎನಿ ಕಂಡು.
ಅಕ್ಕೆ ಅದ್ರ ಜೊತೆಗೆ ನಾವೇನು ಹೇಳ್ತೇವೆ, ಕಾಲೇಜ್ ಕಾಲೇಜ್ ಕ್ಯಾಂಪಸ್ ಒಳಗೆ ಇಂಥ ಘಟನೆ ನಡೆಯೈತಿ ಈಗಿಂದೆಲ್ಲ.
ಹಾಂ,
ಸೊ ಕಾಲೇಜ್ ಸ್ಟೂಡೆಂಟ್ ಒಳಗೆ ಅಂದ್ರೆ ಜಾಗೃತ ಆಗ್ಬೇಕಾಗೈತಿ, ಸ್ಟೂಡೆಂಟ್ಸ್ ಏನು ಜಾಗೃತ ಆಗ್ಬೇಕು ಅದ್ರ ಬಗ್ಗೆ ಹೇಳಿ.
ಸ್ಟೂಡೆಂಟ್ಸ್ ಅವ್ರದ್ದು ಸೆಲ್ಫ್ ಅವೇರ್ ಅವ್ರಿಗೆ ಇರಬೇಕು ಆಬ್ವಿಯಸ್ಲಿ. ಬಟ್ ಕಾಲೇಜ್ ಅವಾಗ ಆಗೈತಿ ಅಂದ್ರೆ ಅದು ಆಬ್ವಿಯಸ್ಲಿ ಅದು ಅನ್ಎಕ್ಸ್ಪೆಕ್ಟೆಡ್ ಆಗೈತಿ, ಯಾರಿಗೂ ಹಿಂಗೆ ಕನಸು ಬಿದ್ದಿರಲಿಲ್ಲ ಹಿಂಗೆ ಬಂದು ಆಕೈತಿ ಅಂಥೇಳಿ. ಸೊ ನಾವೇನು ಇದನ್ನು ಮಾಡ್ತೇವೆ ಅಂದ್ರೆ ಕಾಲೇಜು ಸ್ವಲ್ಪ ಸೆಕ್ಯೂರಿಟಿ ಟೈಟ್ ಮಾಡಬೇಕಿತ್ತಲ್ಲೇ. ಅಲ್ಲಿ ಎಲ್ಲಾನ ಇದ್ದರು ಇದನ್ನು ಮಾಡಿರು, ಬಟ್ ಯಾರೂ ಹೋಗಿ ಅದನ್ನು ಸೇವ್ ಮಾಡೋಕೆ ಟ್ರೈ ಮಾಡಲಿಲ್ಲ. ಆಮೇಲೆ ಹೋಗಿ ಹಿಡಿದ್ರಾಗ ಅರ್ತಿಲ್ಲ, ಆಕಿ ಆಲ್ರೆಡಿ ಆ ಟೈಮ್ನಾಗ ಆಕಿ ನಮ್ಮನ್ನು ಬಿಟ್ಟು ಹೋಗಿದ್ಲು. ಬಟ್ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೇವೆ ಅಂದ್ರೆ ಕಾಲೇಜು ಸ್ವಲ್ಪ ಸೆಕ್ಯೂರಿಟಿ ಟೈಟ್ ಮಾಡ್ಬೇಕು. ಆಮೇಲೆ ಯಾರು ಅದೆಲ್ಲ ಹಂಗೆ ನಡ್ಯಾತೈತಿ, ಯಾರಿಗೂ ಅವೇರ್ ಇಲ್ಲ ಅಂದ್ರೆ ಮಜಾ ಅನ್ಸತೈತೆ ಅದು ನಂಗೆ ಖರೇನ.
ಏನು ಹೊಸದು ಅನಿಸ್ತದೆ ಎಲ್ಲೋ ಒಂದ್ ಕಡೆ ಹುಡುಗಿಯರಿಗೆ ಹೆದರಿಕೆ ಇರ್ಬೋದಾ, ಅದು ಮೋಸ ಮೋಸ.
ಹಾಂ ಹಾಂ ಈಗ ಈಗ ಇಲ್ಲೇ ಹಾಂ ಇನ್ನೂ ಜಾಸ್ತಿ ಆಗ್ತೈತೆ ಅದು. ಆಬ್ವಿಯಸ್ಲಿ ಎಲ್ಲರೂ ಹೆದರ್ಕೊಂತಾನೆ ಇರ್ತಿದ್ರು ಮೊದ್ಲು, ಏನು ಬೇಕಾದಾಗ್ಬೋದು, ಯಾವ ಟೈಮ್ನಾಗ ಏನು ಬೇಕಾದಾಗ್ಬೋದು. ಈಗ ಕಾಲೇಜ್ನಾಗನ ಲೈಕ್ ಬೆಳಗ್ಗೆ ಬೆಳಗ್ಗೆನ ಹಿಂಗೆ ಆಗತೈತಿ ಅಂದ್ರೆ ಇನ್ನೂ ಜಾಸ್ತಿ ಹೆದರಿಕೆ ಇರ್ತೈತಿ. ಪೇರೆಂಟ್ಸ್ ಅನ್ಸ್ತಾರ, ಇದನ್ನ ಮಾಡ್ತಾರೆ, ಯಾವ ಟೈಮ್ನಾಗ ಏನು ಬೇಕಾದರೂ ಆಗ್ಬೋದಲ್ಲ. ಅದಕ್ಕೆ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡತ್ತೇವಿ ದಟ್ ಅಕ್ಕಿಗೆ ಜಸ್ಟಿಸ್ ಸಿಗ್ಬೇಕು. ಆಬ್ವಿಯಸ್ಲಿ ಅಕ್ಕಿ ವಾಪಸ್ ಬರೋಕೆ ಆಗಂಗಿಲ್ಲ, ಬಟ್ ಅಕ್ಕಿಗೆ ಏನಾಗೈತೆ ಅದಕ್ಕಾರ ಜಸ್ಟಿಸ್ ಸಿಗ್ಬೇಕು.
ಗೇರಿಸಿ ಗಲ್ಲಿಗೇರಿಸಿ, ಬೆಕ್ಕೇ ಬೆಕ್ಕು, ಬೆಕ್ಕೇ ಬೆಕ್ಕು. ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆಕ್ಕೇ ಬೆಕ್ಕು. We want, we want. ಜಿಂದಾಬಾದ್ ಬೋಲೋ ಜಿಂದಾಬಾದ್, ಜಿಂದಾಬಾದ್ ಬೋಲೋ ಜಿಂದಾಬಾದ್.